Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಮಹಾರಥೋತ್ಸವ ಹಾಗೂ ಶ್ರೀ ದುರ್ಗಮ್ಮ ದೇವಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಶ್ರೀ ನಂದಿಹಳ್ಳಿ ತಳಕಲ್ ಕರಿಬಸಪ್ಪ ಅಭಿಮಾನಿ ಬಳಗದ ಆಶ್ರಯದಲ್ಲಿ ಕಿವುಡ ಮಾಡಿದ ಕಿತಾಪತಿ ಅರ್ಥ ತಾಳೆ ಮಾಡಿದ ತಕರಾರು ಎಂಬ ಹಾಸ್ಯಭರಿತ ನಾಟಕ ಪ್ರದರ್ಶನಗೊಂಡಿತು. ಸಮಾಜ ಸೇವಕ ಹಾಗೂ ಬಿಜೆಪಿ ಮುಖಂಡ ನಂದಿಹಳ್ಳಿ ತಳಕಲ್ ಕರಿಬಸಪ್ಪ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ತಾಲೂಕಿನ ಶಾಸಕರಾದ ಕೃಷ್ಣ ನಾಯಕ್ ಅವರು, ಈ ನಾಟಕದ ಕಲಾವಿದರಿಗೆ ಶುಭ ಕೋರುತ್ತಾ ಈ ನಾಟಕದಲ್ಲಿ ಯಾವುದೇ ರೀತಿಯ ಕೆಟ್ಟ ಸಂದೇಶಗಳಿಗೆ ಆಸ್ಪದ ನೀಡದೆ ಅತ್ಯುತ್ತಮ ಪಾತ್ರಗಳನ್ನು ವಹಿಸಿದ್ದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದೀರಿ ಎಂದು ಕಲಾವಿದರಿಗೆ ಸ್ಫೂರ್ತಿ ತುಂಬಿದರು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ನಿರಂಜನ ಸೋಮಶಂಕರ ಮಹಾಸ್ವಾಮಿಗಳು ವಿರಕ್ತಮಠ ಉತ್ತಂಗಿಯವರು ವಹಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೀತಾ ಕುಂಟನಗೌಡರ ದಾನನಗೌಡರ, ಉಪಾಧ್ಯಕ್ಷ ಎ ಕೆ ನಾಗರಾಜ್ ವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ತೋಟನಾಯಕ ದಾನನಗೌಡ ಕುಂಟನಗೌಡರ, ಕಮರ್ಷಿಯಲ್ ಮ್ಯಾನೇಜರ್ ಬಳ್ಳಾರಿ ಉತ್ತಂಗಿ ಗ್ರಾಮದಲ್ಲಿ ಕಲಾವಿದರು ನಾಟಕವನ್ನು ಕಲಿತು ಪ್ರದರ್ಶನ ಮಾಡುತ್ತಿದ್ದರು. ಈ ವರ್ಷ ಕಂಪನಿ ನಾಟಕವನ್ನು ನಮ್ಮ ಉತ್ತಂಗಿ ಗ್ರಾಮದ ನಂದಿಹಳ್ಳಿ ತಳಕಲ್ ಕರಿಬಸಪ್ಪ ಅಭಿಮಾನಿ ಬಳಗದ ವತಿಯಿಂದ ಈ ಹಾಸ್ಯಭರಿತ ನಾಟಕವನ್ನು ಆಯೋಜಿಸುತ್ತಿರುವ ಕಲಾವಿದರು ಸಿ ಜಿ ನಾಗರಾಜ್ ಅವರ ತಂಡಕ್ಕೆ ಶುಭ ಕೋರಿದರು. ಪ್ರಶಾಂತ್ ಪಟೇಲ್ ವಕೀಲರು ಕುರುಬತ್ತಿ, ಪುರಸಭೆ ಸದಸ್ಯರು ವೀರೇಶ್ ಬಿಜೆಪಿ ಮುಖಂಡರು ಹಡಗಲಿ, ಕಲ್ಯಾಣ ಕರ್ನಾಟಕ ಕಲಾವಿದರ ಸಂಘದ ಅಧ್ಯಕ್ಷರು ಎಂ ಬನ್ನಪ್ಪ ಉತ್ತಂಗಿ, ನಾಟಕದ ಮ್ಯಾನೇಜರ್ ಟಿ ಕೊಟ್ರೇಶ್, ಗ್ರಾಮ ಪಂಚಾಯತಿ ಸದಸ್ಯರು ರೇವಣ್ಣ ಮೋರಿಗೇರಿ, ವಿನಾಯಕ ನಟರಾಜ ದೇವರಮನೆ ಪವಿತ್ರ, ಮುತ್ತಳ್ಳಿ ಕೊಟ್ರಮ್ಮ, ಬೆಳವಿಗಿ ನಾಗರತ್ನ, ಸಬ್ಬಟಿ ಲತಾ, ಎನ್ ಎಂ ನಾಗರಾಜ್, ಹಾಲು ಉತ್ಪಾದಕರ ಸಂಘದ ಸದಸ್ಯರು ವೀರೇಶ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಟಿವಿ ನೈನ್ ವರದಿಗಾರರಾದ ಎನ್ ಎಂ
ಗುರು ಬಸವಣ್ಣನಯ್ಯ. ಆಂಜನೇಯ ಸ್ವಾಮಿಯ ರಥೋತ್ಸವದ ಪ್ರಯುಕ್ತ ತಳಕಲ ಕರಿಬಸಪ್ಪ ಅಭಿಮಾನಿ ಬಳಗದ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಿರುವಂತಹ ಕಿವುಡು ಮಾಡಿದ ಕಿತಾಪತಿ ಅರ್ಥಾತ್ ತಾಳಿಯ ತಕರಾರು ಎಂಬುವಂತಹ ಈ ನಾಟಕದ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಲ್ಲಿ, ತಮ್ಮೆಲ್ಲರಲ್ಲಿ, ಪತ್ರಿಕಾ ಮಾಧ್ಯಮದ ಶರಣರಲ್ಲಿ, ನಿರೂಪಣೆ ಮಾಡ್ತಿರುವಂಥ ಎಲ್ಲ ಶರಣರಲ್ಲಿ, ಕಾರ್ಯಕರ್ತರಲ್ಲಿ, ಪರಸ್ಥಳದಿಂದ ಸ್ಥಳೀಯದಿಂದ ಬಂದಿರುವಂಥ ಎಲ್ಲ ಕಲಾ ಪ್ರೇಮಿಗಳಲ್ಲಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಮಾತಾಡುವುದೇನ ಅಲ್ಲ, ಸಮಯ ಹನ್ನೊಂದು ಹದಿನೈದು ನಿಮಿಷ ಆಗಿದೆ. ನೀವೆಲ್ಲ ಬಹಳ ಕಾತುರಿಂದ ಅದಕ್ಕೆ ಕುಳಿತುಕೊಂಡಿರಿ ಅಂತಂದು ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹಂಗ ಜಾಸ್ತಿ ಮಾತಾಡಿದ್ರೆ ಏನಾಕೈತಿ ಅಂದ್ರೆ, ಸ್ವಾಮಿ ಎದ್ದೋಗಿ ನಾನು ನೂರು ರೂಪಾಯಿ ಚಾರ್ಜ್ ಕೊಟ್ಟು ಬಂದಿದ್ದೆ, ಸುಮ್ಮನೆ ಬಂದಿಲ್ಲ ಅಂತ ಹೇಳ್ತಾರೆ. ಐವತ್ತು ರೂಪಾಯಿ ಚಾರ್ಜ್ ಕೊಟ್ಟು ಬಂದ್ರೆ ನೀವೇನು ಸುಮ್ಮನೆ ಭಾಷಣ ಬಿಗಿದು ಹೋಗೋರು, ನೀವು ರೊಕ್ಕ ನಮ್ದು ಹೋಗವಲ್ರಿ ಅಂತ ನೀವು ಹೇಳ್ತೀರಿ. ಆದ್ರೆ ಎಲ್ಲದೂ ಇರಲೇಬೇಕು. ಎಲ್ಲದೂ ಇತ್ತು ಅಂದ್ರೆ ಇದು ನಾಟಕ ಅಂತಾರೆ. ಎಲ್ಲದೂ ಇರಬೇಕು, ಬೈಯೋರು ಇರಬೇಕು, ಹೊಗಳೋರು ಇರಬೇಕು, ಪ್ರತಿಯೊಬ್ಬರು ಇದ್ರೆ ಸಾಮರಸ್ಯ ಇದು, ಹೌದಲ್ಲ? ಇಲ್ಲ ಅಂದ್ರೆ ಇದಕ್ಕೆ ಅರ್ಥನೇ ಬರಂಗಿಲ್ಲ. ಈ ನಾಟಕ ಮತ್ತೆ ಈ ಜಾತ್ರೆಗಳೆಲ್ಲವೂ ಕೂಡ ಎದಕ್ಕೋಸ್ಕರ ಮಾಡ್ತಾರಂದ್ರ, ಬಸವಣ್ಣನವ್ರು ಹೇಳ್ತಾರಲ್ಲ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವ್ರು ಹೇಳಿದ್ರು. ಹಾಗೆ ಎಲ್ಲರೂ ಸೇರಿಕೊಳ್ಳುವುದು, ಪರಸ್ಪರ ಚಿಂತನೆಗಳು ಮಂಥನಗಳು ಮಾಡುವಂಥದ್ದು, ಎಲ್ಲೆಲ್ಲೋ ಇರುವಂಥವ್ರು ಒಂದು ಕಡೆ ಕೂಡುವುದೇನಿದೆಯಲ್ಲ, ಇದು ನಿಜವಾದ ಜಾತ್ರೆ ಅಂತ ಹೇಳ್ತಾರೆ. ನೀವು ಯಾವ್ದ್ಯಾವ್ದೋ ಪಕ್ಕದ ಹಳ್ಳಿಯಿಂದೆಲ್ಲ ಬಂದಿರಿ, ಎಲ್ಲರೂ ಇವತ್ತು ನಾವು ಹೇಗೆ ಕುಳಿತುಕೊಂಡಿದೀವಿ ಅಂದ್ರ ಒಂದೇ ಮನೆಯಲ್ಲಿ ಕುಳಿತುಕೊಂಡು ಬಹಳ ಶಾಂತವಾಗಿ ಕುಳಿತುಕೊಂಡಿದೆ ನಾವೆಲ್ಲರೂ ಕೂಡ. ಹಾಗೆ ಎಲ್ಲರೂ ಹೊಂದಾಣಿಕೆಯಿಂದ ಪ್ರೀತಿಯಿಂದ ಇರುವ ಭಾವನೆಯಿಂದ ಈ ಜಾತ್ರಾ ಮಹೋತ್ಸವಗಳು ನಮ್ಮ ಹಿರಿಯರು ಮಾಡ್ಕೊಂಡು ಬಂದ್ರು. ಇವತ್ತು ಬಹಳ ವಿಶೇಷವಾಗಿ ಕಲಾವಿದರ ನಾಡು ಯಾವ್ದಾದ್ರೂ ಇದೆ ಅಂದ್ರೆ ಅದು ವಿಜಯನಗರ ಜಿಲ್ಲೆ ಅಂದ್ರೆ ಏನ್ ತಪ್ಪಾಗಲಾರ್ದು. ಕಲಾವಿದರ ನಾಡ ಇದು. ಬಹಳ ಎಲ್ಲರೂ ಕೂಡ ಕಲಾ ಪ್ರೇಮಿಗಳದಿರಿ, ಕಲಾ ಅಭಿಮಾನಿಗಳದಿರಿ. ಕಲೆಗಳಿಗೆ ಸೋಲಲಾರದ ಮನಸ್ಸುಗಳೇ ಇಲ್ಲ. ಅವು ಸೋಲಲಿಲ್ಲ ಅಂದ್ರೆ ಅವು ಏನೆಲ್ಲ ಏನಲ್ಲ ಹೇಳ್ರಿ ನೋಡೋಣ. ಸರಿ ಆಗಿದ್ರ ಸರಿ ಅಂತ ಹೇಳ್ರಿ, ತಪ್ಪಿದ್ರೆ ತಪ್ಪು ಅಂತ ಹೇಳ್ರಿ. ಕಲಾ ಕಲೆಗೆ ಸೋಲಲಾರದಂತ ಮನಸ್ಸುಗಳೇ ಇಲ್ಲ. ಸೋಲಿಲ್ಲ ಅಂದ್ರ ಅವು ಹೃದಯಗಳೇ ಅಲ್ಲ ಅಂತ ಹೇಳ್ತಾರೆ. ಕಲೆಗೆ ಸೋಲಲಾರದಂತ ಮನಸ್ಸುಗಳು ಯಾವೂ ಇಲ್ಲ. ಪ್ರತಿಯೊಬ್ಬರು ಕೂಡ ಕಲೆಯನ್ನು ಆರಾಧನೆ ಮಾಡ್ತಾರ. ಆ ನಿಟ್ಟಿನಲ್ಲಿ ಕಿವುಡ ಮಾಡಿದ ಕಿತಾಪತಿ ಎನ್ನುವಂಥ ನಾಟಕ ನೀವೆಲ್ಲರೂ ಕೂಡ ನೋಡಿ ಸಂತೋಷವನ್ನು ಪಡೋದಕ್ಕೆ ಬಂದಿರಿ. ಈ ನಾಟಕ ಬಹಳ ಶಾಂತ ಚಿತ್ತರ ತಾವೆಲ್ಲರೂ ಕೂಡ ನೋಡಿ ಈ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿ ಕೊಡ್ರಿ ಅಂತಂದು ತಮಗೆಲ್ಲರಿಗೂ ಕೂಡ ವಿಚಾರ ತಿಳಿಸಿ, ಇವತ್ತು ಬಹಳ ವಿಶೇಷವಾಗಿ ನಮ್ಮ ಕರಿಬಸವಪ್ಪನವರ ಸಹಕಾರದಿಂದ ಹಲವಾರು ಕಾರ್ಯಗಳು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ.
ನೆನಪು ಮಾಡಿಕೊಳ್ಳುವ ಮೂಲಕ ಗಣಪತಿ ಸ್ತುತಿ ಮೂಲಕ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನು ಮಾಡಿದಂತಹ ಕೊಟ್ರಯ್ಯ ಹಾಗೂ ಸಂಗೀತ ಅವರಿಗೆ ಧನ್ಯವಾದಗಳು. ಈಗ ಸ್ವಾಗತ.
ಈ ಒಂದು ಶ್ರೀ ಆಂಜನೇಯ ರಥೋತ್ಸವದ ಪ್ರಯುಕ್ತ ನಡೀತಾ ಇರುವಂತ ಕಿವುಡ ಮಾಡಿದ ಕಿತಾಪತಿ ಈ ನಾಟಕದ ವೇದಿಕೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಳಕಲ್ ಕರಿಬಸಪ್ಪ ನಂದಿಹಳ್ಳಿ ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರು ಇವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಾರೆ. ಅವರಿಗೆ ನಮ್ಮ ಉತ್ತಂಗಿ ಗ್ರಾಮಸ್ಥರ ಪರವಾಗಿ, ಈ ಒಂದು ನಾಟಕ ಸಂಘದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಮಾಡಿಕೊಳ್ತೇನೆ. ಅವರಿಗೆ ಮಾಲಾರ್ಪಣೆ ಹಾಗೂ ನೆನಪಿನ ಕಾಣಿಕೆ ಕೊಡುವ ಮೂಲಕ ಮುಖ್ಯ ಅತಿಥಿಗಳಾಗಿ ಉತ್ತಂಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಕುಂಟನಗೌಡ್ರ ಗೀತಾ ದಾನನಗೌಡರು ನಾಗರಾಜ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಹಾಗೂ ಮಾಲಾರ್ಪಣೆ.
ಈ ವಿಶೇಷತೆ ಏನಪ್ಪ ಅಂತೇಳಿ, ಪ್ರತಿ ವರ್ಷ ನಮ್ಮೂರಲ್ಲಿ ಎರಡು ನಾಟಕ ನಡೀತಿದ್ವು. ಈ ವರ್ಷ ನಮ್ಮೂರಲ್ಲೇ ಕಲ್ತಿನಲ್ಲಿ ನಾಟಕ ಆಡ್ತಿದ್ವಿ. ಬಟ್ ಈ ವರ್ಷ ಸಮಯದ ಅಭಾವದಿಂದ ನಮ್ಮ ಯುವಕ ಮಿತ್ರರು ಕಂಬನಿ ನಾಟಕವನ್ನು ನಮ್ಮೂರು ಆಡಿಸ್ಬೇಕು ಅಂತಂದೇಳಿ ಪ್ರಯತ್ನ ಮಾಡಿ ನಮ್ಮ ನಂದಹಳ್ಳಿ ಕರಬಸಪ್ಪನವರ ನೇತೃತ್ವದಲ್ಲಿ ಈ ನಾಟಕವನ್ನು ಅರೇಂಜ್ ಮಾಡಿದ್ದಾರೆ. ಪ್ರಥಮವಾಗಿ ನಂದಹಳ್ಳಿ ಕರಬಸಪ್ಪನವರಿಗೆ ನಾನು ವೈಯಕ್ತಿಕವಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಯುವ ಮುಖಂಡರು ರಾಜಕೀಯದಲ್ಲಿ ಅವರು ಬೆಳೀತಾ ಇದ್ದಾರೆ, ಅವ್ರು ಇನ್ನೂ ಹೆಚ್ಚಿಗೆ ರಾಜಕೀಯದಲ್ಲಿ ಬೆಳೀಲಿ, ಎಲ್ಲರ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಮ್ಮೆಲ್ಲರೂ. ಮತ್ತು ಈ ನಾಟಕವನ್ನ ಅರೇಂಜ್ ಮಾ ಏನು ತಿಂಗಳಗಟ್ಟಲೆ ನಮ್ಮ ಆಂಜನೇಯ ಸ್ವಾಮಿ ಹೆಚ್ಚು ಶಕ್ತಿಯನ್ನು ಕೊಡಲಿ, ಇಂಥ ನಾಟಕಗಳು ಇನ್ನೂ ಬರುವ ದಿನಗಳಲ್ಲಿ ನೀವೆಲ್ಲ ಪ್ರೋತ್ಸಾಹಿಸಿ ಉತ್ತಂಗಿ ಜನತೆಗೆ ಒಂದು ರಸ ರುಚಿಯನ್ನು ನೀಡಲಿ ಅಂತೇಳಿ ಆ ಆಂಜನೇಯ ಸ್ವಾಮಿಯಲ್ಲಿ ಕೇಳ್ಕೊಳ್ತಾ ಮತ್ತು ನಮ್ಮ ಗುರುಗಳಲ್ಲಿ ಕೂಡ ವಂದನೆಯನ್ನ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಾನನಗೌಡ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಯುತ ತಳಕಲ್ ಕರಿಬಸಪ್ಪ ನಂದಿಹಳ್ಳಿ ಸಮಾಜ ಸೇವಕರು ಒಂದೆರಡು ಹಿತ ನುಡಿಗಳನ್ನ ಆಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಬಹಳ ಇದೆ, ಆಗ್ಬಿಟ್ಟಿದೆ ಆಲ್ರೆಡಿ. ಈಗ ಜಾಸ್ತಿ ಮಾತಾಡಿದ್ರೆ ಅದು ಮಂಗಳೂರಾಗ ಹೇಳ್ತಾರಲ್ಲ, ಈಗ ಮಾತು ಮುಗೀತು ನಾಟ ಇದು ಆಟ ಯಾವಾಗ ಅಂತ ಹೇಳಿ ಹಂಗಾಗುತ್ತೆ. ಹಂಗಾಗಿ ಜಾಸ್ತಿ ನಾನು ಮಾತಾಡಲ್ಲ. ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಜಗದ್ಗುರು ಸೋಮಶೇಖರ ಸೋಮಶಂಕರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ, ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಕುಂಟನಗೌಡರು ಗೀತಾ ದಾನನಗೌಡರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ವೇದಿಕೆ ಅವರಿವರೆನ್ನದೇ ವೇದಿಕೆ ಮೇಲೆ ಎಲ್ಲರಿಗೂ ಒಳ್ಳೇದನ್ನ ತಗೊಳ್ರಿ, ಕೆಟ್ಟದ್ದನ್ನ ಬಿಡ್ರಿ. ನಾಟಕ ಅಂದ್ರೆ ಅಷ್ಟೇ, ನಮ್ಮ ಜೀವನದಲ್ಲಿ ಇವೆಲ್ಲ ಬಂದೋಗ ಪಾತ್ರಗಳು. ಕೆಲವೊಬ್ಬರಿಗೆ ಬಂದಿರ್ತೈತಿ, ಇನ್ನು ನಮ್ಮಂತ ಯುವಕರಿಗೆ ಮುಂದೆ ಕೆಲವೊಂದು ಬರೋರಿರ್ತಾವ ಅಷ್ಟೇ. ಅದನ್ನ ಬಿಟ್ಟರೆ ಮತ್ತೆ ಬೇರೆದೆಲ್ಲ ನಾಟಕದಲ್ಲಿ ಏನಿರಲ್ಲ. ಆದ್ರೆ ಇದು ಸಮಾಜಕ್ಕೆ ಬೇಕಾಗಿರೋಂಥ ಒಂದು ಚಿಂತನೆ.
ನಮ್ಮ ಸಂಸ್ಕೃತಿಯಲ್ಲಿ ಅಂದ್ರೆ ಸಾಂಸ್ಕೃತಿಕ ಪ್ರತಿಯೊಂದು ನಮ್ಗೇನಾದ್ರು ಗೊತ್ತಾಗ್ಬೇಕಂದ್ರೆ ನಾಟಕದಿಂದ ಗೊತ್ತಾಗುತ್ತೆ. ಈ ಇವಾಗೆಲ್ಲ ಡಿಜಿಟಲ್ ಮಾಧ್ಯಮ ಇದೆ, ಅವಾಗ ಯಾವುದು ಮಾಧ್ಯಮ ಇದ್ದಿಲ್ಲ. ನಮಗೆ ಮಾಧ್ಯಮ ಅಂದ್ರೆ ನಾಟಕ ಒಂದೇ. ಕೆಟ್ಟನ ಯಾರು ಒಳ್ಳೆಯನ ಯಾರು, ಅದ್ರಾಗ ಒಂದು ವಿಲನ್ ಪಾತ್ರ ಇರುತ್ತೆ, ಒಂದು ಹೀರೋ ಪಾತ್ರ ಇರುತ್ತೆ, ಒಬ್ಬನ್ ಕುಂಟಿರ್ತಾನ, ಒಬ್ಬನ್ ಕುಂಟಿರ್ತಾನ, ಅವನ್ ಜಾಣಿರ್ತಾನ. ಇವೆಲ್ಲವೂ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಬೇರೆ ಬೇರೆ ತರದಲ್ಲಿ ಬಂದು ಹೋಗ್ತಾ ಇರುತ್ತೆ. ಇದು ಅಷ್ಟೊಂದೊಂದು ಹೇಳ್ತಾ ಜಾಸ್ತಿ ಮಾತಾಡ್ಲಿಕ್ಕೆ ಇಲ್ಲಿ ಮಾತಾಡಕ್ಕೆ ಅಂತ ಕುಂತ್ರೆ ಒಂದ್ ತಾಸು ಆಕತಿ. ಇದು ರಾಜಕಾರಣದ ಕಾರ್ಯಕ್ರಮ ಆಗಬಾರ್ದು. ತಾವೆಲ್ಲರೂ ಉತ್ಸುಕದಿಂದ ಕಾದಿದ್ದೀರಿ. ನಾವು ನಿಮಗೋಸ್ಕರ ಹೂಗೊಟ್ಟು ಬಂದಿದ್ದೀವಿ. ಇವತ್ತು ತುಂಬಾ ಕೆಲಸ ಬಿಟ್ಟು ಬಂದಿದ್ದೀನಿ. ನನ್ನ ಸ್ನೇಹಿತರೊಬ್ಬರಿಗೆ ಆಕ್ಸಿಡೆಂಟ್ ಆಗಿತ್ತು. ನಿಜ ಹೇಳ್ಬೇಕಂದ್ರೆ ನಾನು ಶಿವಮೊಗ್ಗದಿಂದ ಅತೀ ದೌಡಾಯಿಸಿ ಬಂದಿರೋದಿಲ್ಲಿ. ಅವರು ಸಾವು ಬದುಕಿನ ಮಧ್ಯೆ ಓಡಾಡ್ತಿದ್ದಾರೆ. ನಾನು ಇಲ್ಲಿ ಹೇಳಿದ್ ನಾನು ಇವತ್ತು ಬರಕ್ಕಾಗಲ್ಲ ಅಂತ. ನೀವು ಬರಲ್ಲ ಅಂದ್ರೆ ಇನ್ಮೇಲೆ ನಿಮ್ ನಿಮ್ಮ ಅಭಿಮಾನಿ ಬಳಗನೇ ಇರಲ್ಲ ಉತ್ತಂಗ್ಯಾಗ ಅಂದ್ರೆ. ಯಪ್ಪ ಹಂಗ್ ಮಾಡ್ಬೇಡ್ರ ಮರ, ಮುಂದೆ ನಿಮ್ಮ ಆಶೀರ್ವಾದ ಕೇಳಕ್ ಬರಕತ್ತೀನಿ ಅಂತಂದೇಳಿ ಇವತ್ತು ನಾನು ಬಂದಿದ್ದೀನಿ. ಇಲ್ಲಿ ಎಲ್ಲರಿಗೂ ಬಂದಿರೋರಿಗೆ, ಅಕ್ಕ ತಂಗಿಯರಿಗೂ ತಾಯಂದ್ರಿಗೂ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುತ್ತಮುತ್ತಲ ಗ್ರಾಮಗಳಲ್ಲಿ ಸಮಾಜ.
ಓಪನ್ ಮಾಡಿಬಿಡ್ತೇವೆ.
ಹಾ,
ನಮ್ಮ ಮೂರು ಜನ ಇದಕ್ಕೆ ಅಲ್ಲಿಗೆ ಬಂದು ಬಿಡ್ತಾರ.
ಅಯ್ಯಯ್ಯ,
ಯಾರು ಬರೋದಲ್ಲ ಅವರಿಗೆ ನೂರು ರೂಪಾಯಿ ದಂಡನ ಅವರಿಗೆ.
ನೂರು ರೂಪಾಯಿ ದಂಡ ಬೇರೆ ಕೊಡ್ತಾರ?
ಏ ಮನೆಗೆ ಬಂದು ಬಂದು ಕೊಟ್ಟು ಕೊಟ್ಟು ಹೋಗ್ತಾರೋ.
ಏನು
ಅಕಸ್ಮಾತ್ ನಾವು ನಿದ್ದೆ ಹತ್ತಿ ಮಲಗಿದ್ರು ಬಂದು ಎಬಿಸಿ ಕೈಯಾಗ ಕೊಟ್ಟು ಹೋಗ್ತಾರ ನಾವು ದಂಡ ಅಂಡ.
ಏನು? ಹೌದು ಬಿಡು. ಅಂತೂ ನಮ್ಮ ಜಮೀನನ್ನ ತೋಟ ಮಾಡ್ದಲ್ಲ, ತುಂಬಾ ಸಂತೋಷ.
ಆ ಗಂಗ ಅಂಗಣ್ಣ ನಿನಗೆ ಸಂತ ಅಂತ ಅಂತ ಸಂತೋಷ ಆಗಿರ್ಬೇಕು. ಈಗ ನಾವು ಅದಕ್ಕೆ ಟೆನೆ ಎನೆ ಎನೆನ್ಸಿ ಹಚ್ಚಿವಪ್ಪ.
ಏನು ಟೆನೆನ್ಸಿನ?
ಬಡವರ ಜಮೀನು ಎತ್ತಿ ಹಾಕೋದು ನಮ್ಮ ನ್ಯಾಯ ಆಯ ದಂಡ ಅಂಡ.
ಏನು ಬಡವ್ರ ಜಮೀನನ್ನ ವಶಪಡಿಸಿಕೊಂಡಿರೋದಂತೆ ಟೆನೆನ್ಸಿ ಬೇರೆ ಹಚ್ಚಿದ್ರೆ ಏನು?
ಇಲ್ಲ ಹಾ ಹಾ ಟೆನೆನ್ಸಿ ಹಚ್ಚಿ ನೋಡು. ಇನ್ನು ನಿಮಗೆ ತ್ರಾಣ ಹಣ ಇದ್ರೆ ಕೊಕ್ಕೋ ಕೋರ್ಟ್ಗೆ ಹೋಗೋದು ಬಿಡೋದು ನಿಮಗೆ ಇಮಿ ಇಮಿ ನಿಮಗೆ ಬಿಟ್ಟಿದ್ದದು. ಅರೇ ನನ್ನ ಹತ್ರ ಹೇಳಿದ್ರೆ ನಾ ಏನು ಮಳಿ ಅಳಿ ಅಳಿ ಬರ್ಸವ, ಬೆಳಿ ಅಳಿ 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 ಬರ್ಸವ.
ಕೋರ್ಟ್ ಕೋರ್ಟ್
ಹಾ ಕೋರ್ಟ್ ಹಾ
ಸಾವುಕಾರ, ಕೋರ್ಟಿಗೆ ಹೋಗುವಂತ ಸಾಮರ್ಥ್ಯ ನಮ್ಮಲ್ಲಿದೆ
ಹೋಗ್ಬೇಕಪ್ಪ. ಸು ಸೂಟ್ಕೇಸ್ ತುಂಬ ರೊಕ್ಕ ತಗೊಂಡು ಹೋಗ್ಬೇಕು.
ಇಲ್ಲ ಸಾವುಕಾರ, ಕೋರ್ಟಿಗೆ ಹೋಗುವಷ್ಟು ಹಣ ನಮ್ಮಲ್ಲಿಲ್ಲ. ದಯವಿಟ್ಟು ನಮ್ಮ ಜಮೀನನ್ನು ನಮಗೆ ಬಿಟ್ಕೊಟ್ಬಿಡಿ. ನಿಮ್ಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀರಿ, ನಮ್ಮ ಜಮೀನು ನಮ್ಗೆ ಬಿಟ್ಕೊಟ್ಬಿಡಿ.
ನೀನೇನು ಗಂಟು ಬಿದ್ದೋ ಶ್ರೀಕೃಷ್ಣಗೆ ಸುಧಾಮ ಗಂಟು ಬಿದ್ದಂಗ.
ಸುಧಾಮ ಅಲ್ಲ ಕಣ,
ಏನು ಮಾಡಿದ್ಲಿ ನೀನು?
ಕ್ಯಾಕಿರ್ಸಿ ಮುಖಕ್ಕೆ ಹೋಗುದ.
ನಮಗೇನು ಹೊಸ ವಲ್ಪ ಇವು, ಬಾಳ ಬಾಳ ಹಳಿವು ಇವು.
ಏನ್ ಗಬ್ ಏನ್ ಗಬ್ಬದಿಯೋ ಮರೆಯ,
ದಿವಸಕ್ಕೆ ದಿವಸಕ್ಕೆ ನಮಗೊಂದು ಇಬ್ಬರ ಉಗುಳ್ಬೇಕ. ಯಾರೂ ಉಗುಳಲಿಲ್ಲ ಅಂದ್ರೆ ನಾವ ಕೈಯಾಗ ಉಗುಳ್ಕೊಂಡು ಹಿಂಗೆ ಒರೆಸ್ಕೊಂಡ್ಬಿಡ್ತೇವೆ ನಾವು.
ಥು, ಏನ್ ಗಬ್ಬದಿಯೋ ಮರೆಯ ನೀನು. ನೀನ್ ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನನ್ನ ಜಮೀನು ಮಾತ್ರ ನಮ್ಗೆ ಬಿಟ್ಕೊಡು ಮರೆಯ.
ಆಗೋದಿಲ್ಲ, ಬಿಲ್ಕುಲ್ ಆಗೋದಿಲ್ಲ. ಇನ್ನ ಬೇಕಾದ್ರೆ ಒಂದು ಸಿಗರೇಟ್ ಕೊಡ್ತೀನಿ, ಸೇರ್ಕೊಂಡು ಹೋಗು ನೀನು.
ನಾನೇ ನಿನಗೆ ಒಂದು ಪಾಕೆಟ್ ಸಿಗರೇಟ್ ಕೊಟ್ ಸಿಗರೇಟ್ ಕೊಡ್ತೇನೆ, ಸೇರ್ಕೊಂಡು ನೀನೇ ಹೋಗ್ಬಿಡು.
ಇಲ್ಲಪ್ಪ, ನಾವು ಒಬ್ಬರಿಗೆ ಕೊಡೋದಿಲ್ಲ, ಒಬ್ಬರದ್ದು ಇಸು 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 ಇಸ್ಕೊಳ್ಳೋದಿಲ್ಲ ನಾವು. ಕೊಡಿಸ್ತೇನೆ.
ನೀನೇ ಕೊಡಿಸ್ತೀನಿ ಅಂದಲ್ಲ ಈಗ ತಾನೆ.
ಏಯ್, ನಾವು ಸಾಹುಕಾರ ಹಂಗ ಅಂತಿರ್ತೇವೆ, ತಗೊಳ್ರಪ್ಪ ಅಂತಂದು. ನೀವು ಬೇಡ ಸಾಹುಕಾರ ಅನ್ಬೇಕು.
ಬೇಡ ಸಾವುಕಾರ,
ನನಗ ಉಳಿತು ಹೋಗಪ್ಪ ಬಡವನಿ,
ಈಗ ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ದೊಡ್ಡ ಮನ್ಸು ಮಾಡಿ ನಮ್ಮ ಜಮೀನು ನಮ್ಗೆ ಬಿಟ್ಕೊಟ್ಬಿಡಪ್ಪ, ಅದರಲ್ಲೇ ನಾವು ಜೀವನ ಮಾಡ್ಬೇಕಾಗಿದೆ.
ಬಿಟ್ಟು ಕೊಡೋದಲ್ಲೋ.
ಬಿಟ್ಕೊಡಲ್ಲ ಅಲ್ಲ ಕಣ.
ಬಿಡಿ.
ಮಾಡುವ ಆತನ ಭಾವನೆಯಲ್ಲಿ ಯಾವ ಉದ್ದೇಶ ಅಡಕವಾಗಿದೆ ಎಂಬುದನ್ನು ನೀನೇ ವಿಚಾರ ಮಾಡು. ಮೇಲಾಗಿ ಆತ ಆಗರ್ಭ ಶ್ರೀಮಂತನ ಮಗ. ಅಂಥವನು ನಿನ್ನಂಥ ಬಡ ಹುಡುಗಿಯ ಕೈ ಹಿಡಿಯುವ ಔದಾರ್ಯ ಅವನಿಗಿದೆಯೇ? ಅಥವಾ ಪೆನ್ಷನ್ ಹಣದಲ್ಲಿ ಜೀವನ ಸಾಗಿಸುತ್ತಿರುವ ನಾವು ಅಂಥವರೊಂದಿಗೆ ಬಾಂಧವ್ಯ ಬೆಳೆಸುವ ಯೋಗ್ಯತೆ ನಮಗಿದೆಯೇ? ಇದನ್ನು ನೀನೇ ವಿಚಾರ ಮಾಡಬಾರ್ದೇನಮ್ಮ.
ಅಪ್ಪ, ಸತ್ಯವಾಗಿಯೂ ನನ್ನ ಕೈ ಹಿಡಿತೀನಿ ಅಂತ ಮಾತು ಕೊಟ್ಟಿದ್ದಾರಪ್ಪ. ಅದಕ್ಕೆ ಅವ್ರ ಜೊತೆ ಸ್ವಲ್ಪ ಸಲಿಗೆ ಬೆಳೆಸಿದೆ ಹೊರತು ಕಾಡು ದಾರಿಯಲ್ಲಿ ಕಳ್ಳು ಹೆಜ್ಜೆ ಇಟ್ಟು ಕಲ್ಲು ಮುಳ್ಳು ತುಳಿಯುವ ಕುರುಡಿ ನಾನಲ್ಲಪ್ಪ.
ಆದರೂ ಎಚ್ಚರ ತಾಯಿ, ಏದಿಗೆಯ ಬನದಲ್ಲಿ ಕಂಪು ಇರುತ್ತೆ ಅಂತ ಒಳ ಹೊಕ್ಕರೆ ಇಡೀ ನಾಗರಗಳ ಆಗರವೇ ಅದಾಗಿರುತ್ತೆ. ಸವಿ ಮಾತುಗಳನ್ನಾಡಿ ಲಲಿತಾಂಗಿಯರ ಒಲವು ಸೆಳೆಯುವ ಸ್ವಾರ್ಥ ತರುಣರ ಭಾವ ನಿಮ್ಮಂಥ ಮುಗ್ಧ ಮಹಿಳೆಯರಿಗೆ ತಿಳಿಯಲಾರದು ತಾಯಿ. ಆಸೆಯ ಆವೇಶದಲ್ಲಿ ಆಡಿದ ಯುವಕರ ಮಾತು ಮುಂದೆ ಮದುವೆಯ ಮಂಟಪದಲ್ಲಿ ಉಳಿಯಲಾರದು ತಾಯಿ, ಉಳಿಯಲಾರದು.
ಅಪ್ಪ, ಅದನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಬಿಡಿಗಾಸು ವರದಕ್ಷಿಣೆ ತೆಗೆದುಕೊಳ್ಳಲಾರ್ದೆ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ತೀನಿ, ನನ್ನನ್ನು ನಿನ್ನ ಮನೆಯ ಮಂಗಳ ಗೌರಿಯನ್ನಾಗಿ ಸ್ವೀಕರಿಸ್ತೀನಿ ಅಂತ ಆಗ ಅವರಿಗೆ ನನ್ನ ಹೃದಯದಲ್ಲಿ ಸ್ಥಾನ ಕಲ್ಪಿಸಿದ್ದೀನಪ್ಪ.
ಹೋಗ್ಲಿ ಬಿಡಮ್ಮ, ಈಗ ಯಾಕ ವಿಚಾರ? ಪ್ರಸಂಗ ಹೇಗೆ ಬರುತ್ತೋ ಹಾಗೆ ಮಾಡಿದ್ರಾಯ್ತು. ನಡೆಯಮ್ಮ, ಹೋಗೋಣ.
ಅಪ್ಪ ನೋಡಿ, ಅವರು ಮನಸ್ಸಿದ್ರೆ ಕೈ ಹಿಡೀಲಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ಲಿ. ನಾನ್ ಮಾತ್ರ ನನ್ನ ಶೀಲ ಕಾಪಾಡ್ಕೊಂಡು ನಿಮ್ಮ ಮಾನ ಮರ್ಯಾದೆ ಕಾಯ್ತೀನಿ ತೀರ್ತು.
ಏ ನಡೆಯಮ್ಮ ಇಲ್ಲಿ.
ನಮಸ್ಕಾರ ಮೇಷ್ಟ್ರೆ.
ಆ, ಯಾರಪ್ಪ ನೀನು?
ನನ್ನ ಗುರುತು ನಿಮಗೆ ಸಿಗ್ಲಿಲ್ವಾ ಮೇಷ್ಟ್ರೆ?
ನೀನು ನೀನು ರಘುನಾಥರಾಯರ ಮಗ ಮಂಜು ಅಲ್ವೇ?
ಹಾ, ನಿಜ
ಮಂಜು, ನೀನು ಚಿಕ್ಕವನಿದ್ದಾಗ ಊರಿದ್ದೆ, ಈಗ ಬೆಳೆದು ದೊಡ್ಡವನಾಗಿದೆಯಾ. ಮೇಲಾಗಿ ನನ್ನ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಹೀಗೆ ಗೊತ್ತಿರಲಿಲ್ಲ. ಹೋಗ್ಲಿ, ನೀ ಎಲ್ಲಿದ್ದೀಯಾ, ಏನು ಮಾಡ್ಕೊಂಡಿದ್ದೀಯಪ್ಪ?
ಮೇಷ್ಟ್ರೆ. ಪೂನಾದಲ್ಲಿ ಮಷಿನರಿ ಪಾರ್ಟ್ ತಯಾರಿಸುವ ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಕಾರಣಾಂತರಗಳಿಂದ ಆ ಫ್ಯಾಕ್ಟರಿ ಲಾಕೌಟ್ ಆಯಿತು. ಈಗ ನೌಕರಿ ಕಳ್ಕೊಂಡು ಇಲ್ಲಿಗೆ ಬಂದಿದ್ದೇನೆ ಮೇಷ್ಟ್ರೆ.
ನಿಮ್ಮ ತಂದೆಯವರು ಎಲ್ಲಿದ್ದಾರೆ?
ನನ್ನ ತಂದೆಯವರು ಕೂಡ ಈಗ ಎರಡು ವರ್ಷಗಳಿಂದ ಕರುಳಿಗೆ ಕ್ಯಾನ್ಸರ್ ಆಗಿ ನಮ್ಮನ್ನೆಲ್ಲ ಬಿಟ್ಟೋದ್ರು ಮೇಷ್ಟ್ರೆ.
ಅಯ್ಯೋ ಪಾಪ, ಈ ಸಮಾಚಾರ ನನಗೆ ಗೊತ್ತೇ ಇರಲಿಲ್ವೇ?
ದೂರದ ಊರು ಹೇಗೆ ತಾನೇ ತಿಳಿಯುತ್ತೆ ಮೇಷ್ಟ್ರೆ?
ಹಾಗಾದರೆ ನಿನ್ನ ಉಪಜೀವನದ ಗತಿ ಹೇಗೆ ಮಂಜಣ್ಣ?
ಆ ವಿಷಯ
ನೀವಿಲ್ಲೇ ಬಂಡೆಗಳ ಮೇಲೆ ಕುಳಿತುಕೊಳ್ಳಿ, ನಾನು ಬಟ್ಟೆ ತಗೊಂಡು ಬರ್ತೀನಿ.
ಯಾ
ಅಲ್ಲಿರೋ ಬಟ್ಟೆ ಗಂಟೆ ಕಾಣ್ತಾ ಇಲ್ಲ. ಹೌದು, ಯಾರು ತೆಗೆದುಕೊಂಡು ಹೋಗಿದಾರೋ ಏನು? ಅಲ್ಲ, ನಾನೀಗ ಬಟ್ಟೆ ಇರ್ಲಾರ್ದೆ ಹಾಗೆ ಮನೆಗೆ ಹೋದ್ರೆ ಅಪ್ಪ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ.
ಅಳಬೇಡಪ್ಪ, ಈ ಬಟ್ಟೆಗಳನ್ನ ಯಾರೂ ಒಯ್ಬಾರ್ದು ಅಂತಾನೆ ನೀನು ತಿರುಗಾಡ್ಕೊಂಡು ಬರೋವರೆಗೂ ಈ ನಿನ್ನಪ್ಪ ಈ ಬಟ್ಟೆ ಕಾಯ್ತಾ ಇಲ್ಲೇ ಕುಳಿತಿದ್ದ. ತಂದೆಯಾದವನ ಮಗಳಿಗೆ ಎಷ್ಟು ಸಹಾಯ ಮಾಡದಿದ್ರೆ ಹೇಗಮ್ಮ?
ಅಪ್ಪ ನೋಡಪ್ಪ, ಅದು
ನೋಡಿದ್ದಮ್ಮ, ಇಷ್ಟು ದಿವಸ ನಿನ್ನ ಸಮಾಚಾರ ಬರೀ ಕಿವಿಯಿಂದ ಕೇಳ್ತಾ ಇದ್ದೆ, ಇವತ್ತು ಕಣ್ತುಂಬ ನೋಡಿದೆ. ದೊಡ್ಡಪ್ಪ, ನಿನಗೆ ಬಡಿದು ಬುದ್ಧಿ ಹೇಳಲು ನೀನೇನು ಚಿಕ್ಕ ಮಗುವಲ್ಲ. ಯಾಕೆಂದ್ರೆ ನಿನ್ನ ಬುದ್ಧಿ ಬೆಳೀತಾ ಇದೆ, ನನ್ನ ಬುದ್ಧಿ ಮಂದವಾಗ್ತಾ ಇದೆ. ಈ ನನ್ನ ಮಾತು ಕೇಳಿದ್ರೆ ನೀನು ಸಿಟ್ಟು ಬರಬಹುದು ನಿಜ. ಈ ನನ್ನ ಮಾತನ್ನು ನಿನ್ನ ಕಿವಿಯ ಮೇಲೆ ಹಾಕಿಕೊಳ್ಳದೆ ಹೋದರೆ ಮುಂದೆ ನಿನ್ನ ಜೀವನಾಂತ್ಯದವರೆಗೂ ಕಣ್ಣೀರು ಹಾಕಬೇಕಾಗುತ್ತೆ, ವಿಚಾರ ಮಾಡು.
ಅಪ್ಪ ಅಪ್ಪ
ಅದರಿಂದ ನನಗೇನಾಗಬೇಕಾಗಿದೆ ಮಾ? ಒಟ್ಟಾರೆ ನೀನು ಹೊರಟಿರುವ ದಾರಿಯಲ್ಲಿ ಜೇನಿನ ಗೂಡಿದೆಯೋ ಹಾವಿನ ಹುತ್ತಿದೆಯೋ ಎಂಬುದನ್ನು ನೀನೇ ಪರ್ಯಾಯ ಯೋಚನೆ ಮಾಡು. ಯಾಕೆಂದ್ರೆ ಮುಂದೆ ನಿನ್ನ ಜೀವನದಲ್ಲಿ ಸಿಹಿ ಬಂದರೂ ಅನುಭವಿಸುವಳು ನೀನೇ, ಕಹಿ ಬಂದರೂ ಅನುಭವಿಸುವಳು ನೀನೇ.
ಒಟ್ಟಾರೆ ನಿನ್ನ ಭಾವಿ ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿಕೊಳ್ಳುವ ಜವಾಬ್ದಾರಿ ನಿನ್ನ ಕೈಯಲ್ಲಿದೆ.
ಅಪ್ಪ, ನಿಮ್ಮ ಮಗಳು ನಿಮ್ಮ ಮರ್ಯಾದೆ ತೆಗಿತಾಳೆ ಅಂದ್ಕೊಂಡಿದ್ರೆ, ಅದರಿಂದ ನಿಮ್ಗೆ ಸಿಟ್ಟು ಬಂದಿದ್ರೆ, ನಿಮ್ಮ ಸಿಟ್ಟು ಶಮನವಾಗುವವರೆಗೂ ನನ್ನ ಕಪಾಳ ಕೊಡ್ದು ಸಮಾಧಾನ ಮಾಡ್ಕೊಳ್ಳಿ. ಆದ್ರೆ ಇಷ್ಟು ಮಾತ್ರ ಸತ್ಯ ಅಪ್ಪ, ಬೊಂಬತ್ತಿ ಗಂಡನ ಆಸೆ ಪಟ್ಟು ನನ್ನ ಶೀಲ ಆಹುತಿ ಕೊಟ್ಟು ಗಂಡಾಂತರವನ್ನ ಆಹ್ವಾನಿಸುವಷ್ಟು ಅವಿಚಾರವೇ ಅಲ್ಲಪ್ಪ ನಿಮ್ಮ ಮಗಳು.
ನಿಜಮ್ಮ, ನಿಜಕ್ಕೂ ಆತ ನಿನ್ನ ಮೇಲೆ ಪ್ರೀತಿ ಇಡುವನಾಗಿದ್ದರೆ ನಿನ್ನ ತಂದೆ ಅನ್ನಿಸಿಕೊಂಡಿರುವ ನನ್ನ ಜೊತೆ ಮಾತನಾಡಬೇಕಾಗಿತ್ತೇ ವಿನಃ ಹೀಗೆ ಯಾರಿಗೂ.